ಸಮಾಜ ಸೇವಕ, ಯುವ ಹೋರಾಟಗಾರರಾಗಿರೋ ಕೆಎಂ ಸಂದೇಶ್ ನಲವತ್ತೆಂಟು ರಾಜ್ಯ ಪ್ರಶಸ್ತಿಗಳು, ಮೂರು ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಎರಡು ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದಿದ್ದಾರೆ. ಎಎಸ್ಎಸ್ಕೆ ಸಂಸ್ಥಾಪಕ ಅಧ್ಯಕ್ಷರಾಗಿರೋ ಇವರು ಚಲನಚಿತ್ರ ನಟರಾಗಿ ಸಮಾಜ ತಿದ್ದುವ ಕಾಯಕ ಮಾಡ್ತಿದ್ದಾರೆ. ಹದ್ನಾಲ್ಕು ಬಾರಿ ರಕ್ತದಾನ ಶಿಬಿರ ಆಯೋಜಿಸಿದ ಮಹಾನುಭಾವ, ಹಾಗೆ ನೂರ ಐವತ್ತೆರಡು ಅಂತರ್ಜಾತಿ ವಿವಾಹ ಮಾಡಿಸಿದ ಆದರ್ಶ ವ್ಯಕ್ತಿ, ನಾಲ್ಕು ಸಾವಿರದ ಒಂಬೈನೂರ ಅರವತ್ತೊಂದು ಎಕರೆ ಜಮೀನು ಬಡವರಿಗೆ ಉಳಿಸಿದ ಪುಣ್ಯಾತ್ಮ, ಬಡವರಿಗೆ ಮನೆ ನಿರ್ಮಿಸಿಕೊಟ್ಟ ದಾನಿಯವರು. ಹೀಗಾಗಿ ಕೆ ಸಂದೇಶ್ ಅವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
Zee Achievers Award winner K M Sandesh ಅವರು ನಮ್ಮ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ. First of all congratulations. ನಿಮ್ಮ ಸಮಾಜ ಸೇವೆಗೆ, ನಿಮ್ಮ ಸಾಧನೆಗೆ ಸಂದಂತ ಗೌರವ ಈ ಸಂದರ್ಭದಲ್ಲಿ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್?
ಸರ್, ತುಂಬ ಖುಷಿಯಾಗುತ್ತೆ. ನಮ್ಮ Zee Kannada News ಮೊಟ್ಟ ಮೊದಲ ಬಾರಿಗೆ ಸುಮಾರು ಹದಿನೈದು ವರ್ಷಗಳಿಂದ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರ್ತೀನಿ.
ಹ್ಞೂ
ಸುಮಾರು ಜನಪರ ಕಾರ್ಯಕ್ರಮಗಳನ್ನ ಮಾಡಿರ್ತೀವಿ.
ಓಕೆ
ಒಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊಡಿಸೋವಂಥದ್ದು, ಸಾವಿರಾರು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸೋವಂಥದ್ದು, ಬೇಕಾದಷ್ಟು ನೂರೈವತ್ತೊಂದು ಇಂಟರ್ ಕ್ಯಾಸ್ಟ್ ಮ್ಯಾರೇಜಸ್ಸು, ಮುನ್ನೂರ ಎಂಬತ್ತೆಂಟು ಹೋರಾಟಗಳು ಎಲ್ಲ, ಅಂದರೆ ಸುಮಾರು ಒಂದು ಹದಿನೈದು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಾನೆ ಇರ್ತೀವಿ.
ಹ್ಞೂ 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 ಎಸ್ ರೈಟ್ ಹ್ಞೂ ಹ್ಞೂ
ಮೊಟ್ಟ ಮೊದಲ ಬಾರಿಗೆ ಒಂದು ಮಾಧ್ಯಮ ಮಿತ್ರರು ನಮಗೆ ಒಂದು ಅವಕಾಶನ ಕಲ್ಪಿಸಿ Zee Kannada News ಅಚೀವರ್ಸ್ ಒಂದು ಪ್ರಶಸ್ತಿನ ನನಗೆ ಕೊಟ್ಟು ನನ್ನನ್ನು ಗೌರವ ಗೌರವಿಸಿರೋಂಥದ್ದು ತುಂಬ ಖುಷಿಯಾಗುತ್ತೆ.
ಹ್ಞೂ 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 ಹ್ಞೂ
ಇರೋಷ್ಟು ದಿನ ಚಿರಋಣಿಯಾಗಿರ್ತೀವಿ sir Zee Kannada News.
S, ಪ್ರತಿಯೊಂದು ಪ್ರಶಸ್ತಿಗಳು ಕೂಡ ಮುಂದೆ ಒಂದು ದೊಡ್ಡ ಕೆಲಸಕ್ಕೆ ಪ್ರೇರಣೆಯಂತೆ.
Thank
ಅದೇ ರೀತಿ ಈ ಪ್ರಶಸ್ತಿ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ತುಂಬ ಇಂಪಾರ್ಟೆಂಟ್ ಸರ್. ಯಾಕಂದರೆ ಒಂದು ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ, ರಾಜ್ಯ ಮಟ್ಟದಲ್ಲಿ ಇರೋಂಥ ಸಾಧಕರನ್ನ ಗುರುತಿಸಿ ಅವ್ರಿಗೊಂದು ಪ್ರಶಸ್ತಿ ಕೊಡೋಂಥ ಒಂದು ಸಂದರ್ಭದಲ್ಲಿ ನನ್ನನ್ನು ಗುರುತಿಸಿ ಒಂದು ಪ್ರಶಸ್ತಿ ಅಂದರೆ ರಾಜ್ಯ ಮಟ್ಟದ ಒಂದು ಹೋರಾಟಗಾರರಾಗಿ, ಒಂದು ಸಮಾಜ ಸೇವಕರಾಗಿ ನನ್ನನ್ನು ಗುರುತಿಸಿ ನಮ್ಮ Zee Kannada News ನಮಗೊಂದು ಪ್ರಶಸ್ತಿ ಕೊಟ್ಟಿರುವಂಥದ್ದು ತುಂಬ ಖುಷಿಯಾಗುತ್ತೆ sir.
ಹ್ಞೂ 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 Thank you so much ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. Once again congratulations.
Thank you sir. ನಮಸ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.